ಹೋಮ್ ಮಿನಿಸ್ಟ್ರಿ ಮಾಡಿದ್ದಾರೆ ನಾವು ಯಾರಿಗೂ ತೊಂದರೆ ಕೊಡುವಂತ ಸಂದರ್ಭ ಇಲ್ಲ ಪೆಂಡಿಂಗ್ ಇದ್ದ ಕೇಸಸ್ನ ಯಾರು ದೇಶಕ್ಕೆ ರಾಜ್ಯಕ್ಕೆ ಗೌರವ ಗೌರವ ಕೊಡ್ತಾ ಇದ್ದಾರೆ ಅಶಾಂತಿ ಉಂಟು ಮಾಡ್ತಾರೆ ಅದಕ್ಕೆ ಕಾನೂನು ರೀತಿ ಮೊದಲಿಂದ ಕೂಡ ತೆಗೆದುಕೊಳ್ತಾ ಇದ್ದಾರೆ ಪಾಪ ಎಲೆಕ್ಷನ್ ಹತ್ರ ಬಂತು ಈಗ ಏಳು ತಿಂಗಳು ಒಂದು ಲೀಡ್ರ್ ಹತ್ತಿ ಅಪೋಸಿಷನ್ ಮಾಡೋಕ್ಕಾಗಲಿಲ್ಲ ಈಗ ಪಾಪ ನಾವೇನೋ ಭಾಳ ಬದುಕಿದ್ದೀವಿ ಅಂತ ತೋರಿಸ್ಕೊಳ್ಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದಾರೆ ಅವ್ರು ಏನು ಬೇಕಾದ್ರೂ ಮಾಡ್ಕೊಳ್ಳಿ ಅರ್ಥ ಆಯಿತಾ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇವನ್ನೆಲ್ಲ ಕೂಡ ಜನ ಉತ್ತರ ಕೊಡ್ತಾರೆ ನಾವು ಉತ್ತರ ಕೊಡ್ತೀವಿ ನಾವು ಯಾವ್ದಾದರೂ ಕೂಡ ಅವ್ರ ಥರ ಮಿಸ್ಯೂಸ್ ಆಫ್ ಪವರ್ ಅಧಿಕಾರನ ದುರುಪಯೋಗ ಪಡ್ಕೊಂಡು ಎಲ್ಲ ಕಾರ್ಯಕರ್ತರಿಗೆ ಕಾಂಗ್ರೆಸ್ ಕಾರ್ಯಕರ್ತರ ಮೇಲೆ ಎಷ್ಟು ಹುಬ್ಳಿಲೇ ಎಷ್ಟು ಕೇಸ್ ಹಾಕಿದ್ದಾರೆ ಬೆಂಗಳೂರಲ್ಲೇ ಎಷ್ಟು ಕೇಸ್ ಹಾಕಿದ್ದಾರೆ ಎಲ್ಲ ಕಡೆನೂ ಬೇಕಾದಷ್ಟು ಕೇಸ್ಗಳಾಕಿಬ್ಬ ಅಮಾಯಕರಿಗೆಲ್ಲ ಕೇಸ್ ಹಾಕಿದ್ದಾರೆ ನಾವು ಆ ರೀತಿ ಯಾರಿಗೂ ಇವತ್ತಿಗೂ ಮಾಡೋದಿಲ್ಲ ಹಿಂದಿನೂ ಮಾಡಿಲ್ಲ ಮುಂದೆನೂ ಮಾಡೋದಿಲ್ಲ ವಿಪಕ್ಷ ನಾಯಕರೇ ಸ್ಟೇಷನ್ ಮುತ್ತಿಗೆ ಹಾಕ್ತೀನಿ ಹುಬ್ಬಳ್ಳಿ ಹೋಗಿದ್ದಾರೆ ಹೋಗಿ ಕಟ್ಟಾಕೋಬಿಡ್ಲಿ ಅವರು ಅವರೆಲ್ಲ ಹೋಮ್ ಮಿನಿಸ್ಟರ್ಗಳಾಗಿದ್ದಾಗ ಏನು ಏನು ಮಾಡಿದ್ರು ಎಲ್ಲ ಬಿ ಜೆ ಪಿ ಇದನ್ನು ಕೇಸಿಗೆ ಬಟ್ಟೆ ಹಾಕ್ಕೊಂಡು ಪೊಲೀಸ್ ಸ್ಟೇಷನ್ಗೆ ಆಫೀಸರ್ಗಳಿಗೆಲ್ಲ ನಿಲ್ಲಿಸ್ಬಿಟ್ಟಿದ್ರು ಆ ಕೆಲಸ ನಾವೇನು ಮಾಡಕ್ಕೆ ಹೋಗಿದ್ದೆ ಸರ್ ಲೋಕಾಕ್ಟ ಕೇಸ್ ಕೊಟ್ಟಿದ್ದಾರೆ ಕೇಸ್ ತನಿಖೆ ಆಗ್ತಾ ಇದೆ ಅಂತ ಸರ್ ಕೇಸ್ ನಾನು ಇನ್ನೇ ನೋಟಿಸ್ ಬಂದಿಲ್ಲ ನಾನು ನೋಟಿಸ್ ಬಂದಾಗ ಅದಕ್ಕೆ ಸರ್